Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಿನ್ನೆ ದಿನ ಶಿಕ್ಷಣ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಸರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಶೀಘ್ರದೊಳಗ ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಮಾಡ್ಕೊಳ್ತೀವಿ ಅಂತ. ಅನೇಕ ವಿದ್ಯಾರ್ಥಿಗಳು ಕೂಡ ದಿಕ್ಕಾಪಾಲಾಗಿ ಕಂಗಾಲಾಗಿದ್ರು. ಸರ್, ಎಷ್ಟು ಬಾರಿ ಅಂತ ಈ ರೀತಿ ಹೇಳ್ತಾ ಇದ್ದಾರೆ, ನೇಮಕಾತಿ ಯಾವಾಗ ಮಾಡ್ತಾರೆ ಸರ್? ನಾವು ಮನೆ ಬಿಟ್ಟು ಓದ್ತಾ ಇದ್ದೀವಿ ಸರ್. ನಾವು ನಿಜವಾಗ್ಲೂ ಹೇಳ್ಬೇಕಂತಂದ್ರ ಇರೋ ಉದ್ಯೋಗ ಬಿಟ್ಟು ನಾವು ಧಾರವಾಡಕ್ಕೆ ಬಂದು ಓದ್ತಾ ಇದ್ದೇವೆ, ಮಾಡೋ ಕೆಲಸ ಬಿಟ್ಟು ನಾವು ಕೊಪ್ಪಳಕ್ಕೆ ಹೋಗಿ ಓದ್ತಾ ಇದೀವಿ ಸರ್, ಬಿಜಾಪುರ್ಗೆ ಕೋಚಿಂಗ್ ತಗೊಳಿಕ್ಕೆ ಹೋಗಿದ್ದೀವಿ ಸರ್. ಯಾವಾಗ ನೇಮಕಾತಿ ಆಗ್ತೈತಿ, ಇವ್ರ ಹೇಳಿಕೆ ನಿಜಾನ ಅಥವಾ ಸುಳ್ಳ ಅಂತ ಬಹಳ ವಿದ್ಯಾರ್ಥಿಗಳು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂಬರುವ ಎಲ್ಲಾ ವಿಡಿಯೋಗಳಿಗೆ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅವರು ಯಾವುದೋ ಒಂದು ಸಭೆಯೊಳಗ ಎಂಟ್ರಿ ಆದ್ರೂ ಕೂಡ ಒಂದೇ ಒಂದು ಪದ, ಅದು ಶೀಘ್ರ ನೇಮಕಾತಿ. ಶೀಘ್ರ ನೇಮಕಾತಿ ಅಂತ ಯಾಕೆ ಹೇಳ್ತಾ ಇದ್ದಾರ? ಕೊನೆಯ ಒಂದು ಅವಧಿಯೊಳಗಡೆ ಹತ್ತು ಸಾವಿರಕ್ಕಿಂತಲೂ ನಾವು ಅಧಿಕ ಶಿಕ್ಷಕರನ್ನ ತೆಗೆದುಕೊಳ್ತೀವಿ ಅಂತ ಬಜೆಟ್ ಒಳಗಡೆ ಅವರು ಉಲ್ಲೇಖ ಮಾಡಿದ್ರು ಬಜೆಟ್ ಒಳಗಡೆ. ಬಟ್ ಆಗಿದ್ದು ಮಾತ್ರ ಬಹಳ ದುರದೃಷ್ಟಕರ, ಕೇವಲ ಆರು ಸಾವಿರಕ್ಕಿಂತ ಅಧಿಕ ಹುದ್ದೆಗಳು ಮಾತ್ರ. ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಎಂಬತ್ತು ಪರ್ಸೆಂಟ್ ಅಲ್ಲಿ ತುಂಬಿಕೊಳ್ತೀವಿ ಅಂತ. ಈಗ ಹೇಳಿರೋದು ಹದಿನೈದು ಸಾವಿರ ಹುದ್ದೆಗಳು ಅಂತಂದು, ಹದಿನೈದು ಸಾವಿರ ಹುದ್ದೆಗಳಿಗೆ ನಾವು ಬಜೆಟ್ ಒಳಗಡೆ ನಾವೇನ್ ಮಾಡ್ತೀವಿ, ಬೇಡಿಕೆ ಇಡ್ತೀವಿ ಶಿಕ್ಷ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ. ಬಟ್ ಅಟ್ಲೀಸ್ಟ್ ಅವ್ರು ನಮ್ಗೆ ಹತ್ತು ಸಾವಿರ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಮ್ಗೆ ಹತ್ತು ಸಾವಿರ ಕರೀರಿ, ಬಟ್ ಯಾವಾಗ ಕರಿತೀವಿ ಅಂತ ಲಿಖಿತದ ದಾಖಲೆ ಒಳಗಡೆ ನೀವು ಕೊಡ್ಲಿಕ್ಕೆ ರೆಡಿ ಇದೀರಾ? ಅದು ಕೂಡ ಇಲ್ಲ. ಇಲ್ಲಿ ರಾಜ್ಯದೊಳಗಡೆ ಅನೇಕ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳು ಕೂಡ ನಿಮ್ಮ ಒಂದು ಒಂದು ಸಣ್ಣ ಹೇಳಿಕೆಯಿಂದ ಅವರು ತಮ್ಮ ಸೊ ಎನ್ ಎಷ್ಟು ಎನರ್ಜಿ ಹಾಕಿ ಓದ್ತಾ ಇದ್ದಾರೆ ಅಂತಂದ್ರ ಅವರ ಪರಿಸ್ಥಿತಿ ಹೇಳಕ್ ಹೋಗ್ಲ, ಮಾನಸಿಕ ಸ್ಥಿತಿ ಕೂಡ ಅಷ್ಟೇ ಹದಗೆಟ್ಟಿದೆ. ಬಟ್ ನಾನ್ ಏನ್ ಹೇಳ್ತೀನಿ ಅಭ್ಯರ್ಥಿಗಳಿಗೆ ಅಂತಂದ್ರೆ, ಸೊ ದಯವಿಟ್ಟು ನಿಮ್ಮ ಒಂದು ಸ್ಟಡಿಯನ್ನ ಕಂಟಿನ್ಯೂ ಆಗಿ ಇಟ್ಕೊಳ್ಳಿ. ಯಾವುದೇ ಒಂದು ಪರೀಕ್ಷೆಗೆ ಓದ್ತೀನಿ ಅಂದ್ರೂ ಕೂಡ ದೊಡ್ಡದಾಗಿ ಓದಿ, ಸಣ್ಣದಾಗಿ ಓದ್ಲಿಕ್ಕೆ ಹೋಗಬೇಡಿ. ಮತ್ತೆ ಸಾಮಾನ್ಯವಾಗಿ ಈಗ ನೇಮಕಾತಿ ಯಾವಾಗ ಅಕ್ಕತಿ ಅಂತಂದ್ ಅನೇಕ ವಿದ್ಯಾರ್ಥಿಗಳು ಪ್ರಶ್ನೆ ಅಂತಂದ್ರ, ಈಗ ಒಳ ಮೀಸಲಾತಿ ಮುಗಿಯೋವರೆಗಿಂತ ಆಗಂಗಿಲ್ಲ. ಬಜೆಟ್ ಈಗ ಮಂಡನೆ ಮಾಡ್ತಾರ, ಎಲ್ಲ ಫಂಡ್ಸ್ ಅನ್ನು ಅಲೋಕೇಟ್ ಮಾಡ್ತಾರ. ಮಾಡಿದಾದ್ಮೇಲೆ ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರ, ಸ್ಥಳೀಯ ಮಟ್ಟದ ಚುನಾವಣೆಗಳು ಕೂಡ ಜರುಗುವಂತಹದ್ದಿದೆ. ಅಂದ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ. ಸೊ ಹೀಗಾಗಿ ಅಲ್ಲಿ ಕೂಡ ಏನಾದ್ರೂ ಸಮಸ್ಯೆ ಬರೋದಾದ್ರೆ ಕೂಡ ಬರಬಹುದು. ಸೊ ಒಂದು ಕನಿಷ್ಠ ಆದ್ರೂ ಕೂಡ ಎರಡರಿಂದ ಮೂರು ತಿಂಗಳು ಮಾತ್ರ ಕಂಪಲ್ಸರಿಯಾಗಿ ಒಂದು ಸಮಯ ತಗೊಳ್ತಾರ ಅವರು. ಅದಾದ್ಮೇಲೆ ಟಿ ಇ ಟಿ ಪರೀಕ್ಷೆ ನಡೆಸ್ತಾರ. ಅದಾದ್ಮೇಲೆ ನಿಮಗೆ ಮೊದಲಿಗೆ ಸಿಗೋದು ಪಿ ಯು ನೇಮಕಾತಿ, ತದನಂತರ ಸಿಗೋದು ನಿಮಗೆ ಪಿ ಎಸ್ ಟಿ ಆರ್ ಆಗಿರ್ಬೋದು, ವಸತಿ ಶಾಲೆ ಆಗಿರ್ಬೋದು, G P S T R, H S T R, ಈಗ ಬಹಳ ಹುದ್ದೆಗಳು ಖಾಲಿ ಇದಾವ. ಬಟ್ ಕರಿತೀವಿ ಅಂತಂದು ನೇರವಾಗಿ ಲಿಖಿತ ದಾಖಲೆ ಒಳಗಡೆ ಕೊಡ್ತಾ ಇಲ್ಲ. ಇದು ಒಂದು ಬಹಳ ಸಾಮಾನ್ಯವಾಗಿ ಏನೋ ಆಗ್ಲಿ ಅಭ್ಯರ್ಥಿಗಳೇ, ನೀವು ಚೆನ್ನಾಗಿ ಓದ್ಕೊಳ್ಳಿ, ನಿಮ್ಗೊಂದು ಒಳ್ಳೆ ಭವಿಷ್ಯ ಇದೆ. ಮಾಡೋ ಪ್ರಯತ್ನವನ್ನ ದಿನನಿತ್ಯ ಪ್ರತಿನಿತ್ಯ ಮಾಡಿ, ವಿಭಿನ್ನವಾಗಿ ಮಾಡಿ, ವಿಶೇಷವಾಗಿ ಮಾಡಿ. ಸೊ ಹಂಡ್ರೆಡ್ ಪರ್ಸೆಂಟ್ ಗೆಲುವು ಆಗ್ತೈತಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಧನ್ಯವಾದ.